Welcome back to my YouTube channel Rajanikanth Kannada vlogs. Subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಈ ವಿಡಿಯೋ ಕೊನೆ ತನಕ ನೋಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಮಹಿಮೆ ಅಪಾರ. ನಂಬಿ ಕೆಟ್ಟವರಿಲ್ಲವೋ ಗುರುಗಳ, ನಂಬದೇ ಕೆಡುವರುಂಟೋ ಅನ್ನೋ ಹಾಗೆ ನಂಬಿದವರನ್ನು ರಾಯರು ಎಂದೂ ಕೈ ಬಿಡೋದಿಲ್ಲ. ನಂಬಿದವರ ಮನದಲ್ಲಿ ಸದಾ ನೆಲೆಸಿರ್ತಾರೆ ನಮ್ಮ ರಾಯರು. ಬೃಂದಾವನದಲ್ಲಿದ್ದು ಭಕ್ತರನ್ನು ಕರುಣಿಸ್ತಾರೆ ನಮ್ಮ ರಾಯರು. ರಾಯರ ಮೇಲೆ ನಿಜ ಭಕ್ತಿ ಇದ್ದರೆ ನಿಮ್ಮ ಜೀವನದಲ್ಲೂ ಪವಾಡ ನಡೆಯುತ್ತೆ. ಮತ್ತು ರಾಯರ ಕೃಪೆ ನಂಬಿದ ಭಕ್ತರಿಗೆ ಮಾತ್ರ. ರಾಯರ ಮಹಿಮೆ ಎಷ್ಟು ಹೇಳಿದ್ರೂ ಸಾಲದು, ಎಷ್ಟು ಕೇಳಿದ್ರೂ ಸಾಲದು, ಅಷ್ಟಿದೆ ಅವರ ಮಹಿಮೆ. ರಾಯರ ಮಹಿಮೆಯಲ್ಲಿ ಒಂದು ಸಣ್ಣ ಘಟನೆಯನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಒಂದೊಮ್ಮೆ ರಾಮಪುರ ಅನ್ನೋ ಊರಲ್ಲಿ ಗುರುಗಳು ಸಂಚಾರ ಮಾಡುವಾಗ ಆಗಷ್ಟೇ ಮದುವೆಯಾಗಿದ್ದ ನವಜೋಡಿಗೆ ಆಶೀರ್ವಾದ ಮಾಡ್ತಾರೆ ನಮ್ಮ ರಾಯರು. ವೆಂಕಟಾಚಾರ್ಯ ಅಂತ ವರನ ಹೆಸರು. ದೀರ್ಘ ಆಯುಷ್ಯ ಸಿಗಲಿ ಅಂತ ರಾಯರು ಆಶೀರ್ವದಿಸ್ತಾರೆ. ಮತ್ತು ದೀರ್ಘ ಸುಮಂಗಲಿ ಭವ ಎಂದು ವಧುವಿಗೂ ಆಶೀರ್ವಾದಿಸ್ತಾರೆ ನಮ್ಮ ರಾಯರು. ಹೀಗೆ ಹೇಳಿ ರಾಯರು ವಿಶ್ರಾಂತಿ ತಗೊಳ್ಳೋಕೆ ಅಂತ ಹೊರಡ್ತಾರೆ. ಅದೇನು ಗ್ರಹಚಾರನೋ ಏನೋ ಗೊತ್ತಿಲ್ಲ, ವರನಿಗೆ ಹಾವು ಕಚ್ಚಿ ವೆಂಕಟಾಚಾರ್ಯ ಸಾವಿಗೀಡಾಗ್ತಾನೆ. ದೇಹ ನೀಲಿಗಟ್ಟಿರುತ್ತೆ. ಶೋಕ ತಪ್ತಳಾದ ವಧು ಮಹಾಮಹಿಮ ರಾಯರ ಬಳಿ ದುಃಖಿತಳಾಗಿ ರಾಯರ ಬಳಿ ಓಡಿ ಓಡಿ ಹೋಗ್ತಾಳೆ ವಧು. ರಾಯರ ಹತ್ರ ಹೋಗಿ ಏನು ಹೇಳ್ತಾಳೆ, ಗುರುಗಳೇ ಇದೇನಾಯಿತು ನಿಮ್ಮ ಆಶೀರ್ವಾದ, ಏನು ನೀವು ಹೇಳಿದ್ದು, ನೀವು ನನಗೂ ನನ್ನ ಪತಿಗೂ ಏನು ಆಶೀರ್ವಾದ ನೀಡಿದ್ರಿ? ದೀರ್ಘ ಸುಮಂಗಲಿಯಾಗಿ ಬಾಳು ಅಂತ ನನಗೆ ಹೇಳಿ ಆಶೀರ್ವಾದ ಮಾಡಿ, ನನ್ನ ಗಂಡನಿಗೆ ದೀರ್ಘ ಆಯುಷ್ಯ ಸಿಗಲಿ ಅಂತ ಆಶೀರ್ವಾದ ಮಾಡಿ ನೀವು ಹೋಗಿದ ತಕ್ಷಣವೇ ಹೀಗಾಗಿದೆ ಅಲ್ಲ, ನಿಮ್ಮ ಆಶೀರ್ವಾದ ಏನಾಯಿತು ಗುರುಗಳೇ ಅಂತ ಅವಳು ರಾಯರನ್ನು ಪ್ರಶ್ನಿಸ್ತಾಳೆ, ಗೋಳಾಡ್ತಾಳೆ, ದುಃಖಿತಳಾಗಿರ್ತಾಳೆ. ಈಗ ತಾನೇ ಮದುವೆಯಾಗಿ ಬಂದ ನನ್ನ ಗಂಡ ಸತ್ತು ಮಲಗಿದನಲ್ಲ ಅಂತ ರಾಯರ ಬಳಿ ಗೋಳಾಡ್ತಾಳೆ. ಇದನ್ನೆಲ್ಲ ಕೇಳಿದ ರಾಯರು ಕೂಡಲೇ ವೆಂಕಟಾಚಾರ್ಯನ ಹೆಣದ ಹತ್ರ ಬರ್ತಾರೆ. ಸತ್ತು ಮಲಗಿರೋ ಆ ವೆಂಕಟಾಚಾರ್ಯನ ಹತ್ರ ಬರ್ತಾರೆ. ಬಂದ ಕೂಡಲೇ ಏನು ಮಾಡ್ತಾರೆ ಅಂದರೆ ರಾಯರು ನೆಲದಲ್ಲಿದ್ದ ಮಣ್ಣನ್ನು ತಗೊಂಡು ಮಂತ್ರೋಚ್ಚಾರ ಮಾಡಿ ಸತ್ತ ವರನ ಬಾಯಿಗೆ ಹಾಕ್ತಾರೆ. ಅಲ್ಲಿದ್ದವರೆಲ್ಲ ಬೆರಗಾಗುವಂತೆ ವಿಷ ಇಳಿದು ವೆಂಕಟಾಚಾರ್ಯ ಬದುಕುಳಿತಾನೆ. ಮುಂದೆ ಈತ ರಾಯರ ಪರಮ ಶಿಷ್ಯನಾಗ್ತಾನೆ ಫ್ರೆಂಡ್ಸ್.
ಸತ್ತು ಮಲಗಿದ್ದವರನ್ನು ಬದುಕಿಸೋ ಶಕ್ತಿ ರಾಯರಿಗಿದೆ ಅಂದರೆ ನಂಬೋಕೆ ಅಸಾಧ್ಯ. ಯಾಕಂದರೆ ಸತ್ತವರನ್ನು ಯಾರೂ ಬದುಕ್ಸೋಕ್ಕಾಗಲ್ಲ ಅಂತ ನಾವು ಹೇಳ್ತೀವಿ, ಆದರೆ ಅದು ನಮ್ಮ ಗುರುಗಳಿಂದ ಸಾಧ್ಯ. ರಾಯರಿಂದ ಎಲ್ಲವೂ ಸಾಧ್ಯ. ನಮಗೇನೇ ಕಷ್ಟಗಳಿರಲಿ, ಅನನ್ಯ ಭಕ್ತಿಯಿಂದ ರಾಯರನ್ನ ಒಂದು ಸಲ ನೆನೆದ್ರೂ ಸಾಕು, ನಮ್ಮ ಕಷ್ಟಗಳು ಎಷ್ಟೇ ಇರಲಿ, ಬೆಟ್ಟದಷ್ಟು ಕಷ್ಟ ಇದ್ದರೂ ಮಂಜಿನಂತೆ ಕರಗಿಸೋ ಶಕ್ತಿ ಆ ರಾಯರಿಗಿದೆ. ಎಲ್ಲರಿಗೂ ರಾಯರು ಆಯುಷ್ಯು ಆರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ಕಷ್ಟಗಳಿಗೆ ರಾಯರ ಅನುಗ್ರಹ ಆಗಲಿ ಅಂತ ರಾಯರನ್ನು ಇವತ್ತು ಪ್ರಾರ್ಥಿಸ್ಕೊಳ್ತೀನಿ. ರಾಯರ ಮಹಿಮೆಯನ್ನು ಕಣ್ಣಾರ ಕಂಡ ಅವರೆಷ್ಟು ಭಾಗ್ಯವಂತರು. ರಾಯರ ಮಹಿಮೆಯನ್ನು ಹೇಳೋ ಭಾಗ್ಯ ನನಗೆ ಸಿಕ್ಕಿದೆ, ಕೇಳೋ ಭಾಗ್ಯ ನಿಮಗೆ ಸಿಕ್ಕಿದೆ. ರಾಯರ ಭಕ್ತರು ಯಾರಿದ್ದೀರಾ, ಯಾರ್ಯಾರು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಗುರುಭ್ಯೋ ನಮಃ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.